ಅಪ್ಪ ಆಯ್ತಪ್ಪ, ಮುಗೀತು. ನಮ್ಮ ಅತ್ತೆ ಹೆಂಗೋ ಅವ್ರ ಮಗಳ ಮನೆಯಿಂದ ಬರೋದು ನಾಳೆ, ಅಷ್ಟ್ರಲ್ಲಿ ನಮ್ಮ ಅಮ್ಮನ ಮನೆಗೆ ಹೋಗಿ ಸ್ವಲ್ಪ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಇಷ್ಟು ತಗೊಂಡೋಗ್ಲಾ? ನಮ್ಮ ಅತ್ತೆ ಹೆಂಗೂ ಇಲ್ವಲ್ಲ, ಅವ್ರಿಗೇನು ಗೊತ್ತಾಗಲ್ಲ ನಾನು ಮಾಡಿರೋದು. ನಾನೊಂದೆರಡು ತಿನ್ನೋಕೆ ಇಟ್ಕೊಂಡ್ಬಿಟ್ಟು ಇನ್ನೆಲ್ಲ ಎತ್ಕೊಂಡ್ಬಿಡ್ತೀನಿ. ಹಾಂ ಸಾಕು, ಒಬ್ಬಟ್ಟು ಬಿಸಿ ಬಿಸಿ ಇರುವಾಗಲೇ ತಿನ್ಕೊಂಬಿಡ್ಬೇಕಪ್ಪ, ಆಮೇಲೆ ನಮ್ಮ ಅತ್ತೆ ಏನಾದರೂ ಬಂದರೆ ಕಷ್ಟ. ಬೇಗ ತಿಂದು ನಮ್ಮ ಅಮ್ಮರ ಮನೆಗೂ ಹಂಗೆ ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಏನಮ್ಮ ತಿಂತಾ ಇದೀಯಾ?
ಅತ್ತೆ ಇವಾಗ ಬಂದ್ರ? ಬನ್ನಿ ಬನ್ನಿ. ಅಯ್ಯೋ, ನಾಳೆ ಬರ್ತೀನಿ ಅಂತ ಇವತ್ತೇ ಬಂದಿದ್ದಾರಲ್ಲಪ್ಪ.
ಏನಮ್ಮ ನನ್ನ ಮನೇಲಿ ಇಲ್ದೇ ಇರ್ಬೇಕಾದ್ರೆ ಏನೋ ಮಾಡ್ಕೊಂಡು ತಿಂತಾ ಇದೀಯಾ?
ಅಯ್ಯೋ ಏನಿಲ್ಲ ಅತ್ತೆ, ಅದು ಒಡೆದಿರೋದೊಂದು ಎರಡೋಳು ಕಾಯಿತ್ತಾ ವೇಸ್ಟ್ ಆಗ್ಬಿಡುತ್ತೆ ಅಂತ ನಾಲ್ಕೇ ನಾಲ್ಕು ಒಬ್ಬಟ್ಟು ಮಾಡಿದ್ದೆ ಅಷ್ಟೇ ಅತ್ತೆ.
ಹೌದಾ, ಸರಿ ಅಮ್ಮ, ಇವಾಗ ಮಾಡ್ದಾ? ಸರಿ ಹೋಗು, ಬಿಸಿ ನನಗೊಂದು ತಗೊಂಡ್ ಬಾ.
ಹ್ಮ್ ಸರಿ ಅತ್ತೆ, ತಗೊಳ್ಳಿ ಅತ್ತೆ ಒಬ್ಬಿಟ್ಟು.
ಅಪ್ಪ ಕೊಡಮ್ಮ. ಇದೇ ಒಂದೇ ಒಂದು ಕೊಟ್ಟಿದೀಯಾ?
ಇದೇ ಅತ್ತೆ ಅಡ್ಗೆ ಮನೇಲಿ, ಇವಾಗ ಸದ್ಯಕ್ಕೆ ಒಂದ್ ತಿನ್ನಿ, ಆಮೇಲೆ ಇನ್ನೂ ಒಂದ್ ತಿನ್ನೂರಂತೆ.
ಸರಿಮ್ಮ, ಹಂಗೆ ಇರು. ಒಬ್ಬಟ್ಟು ಭಾಳ ರುಚಿಯಾಗಿರುತ್ತಪ್ಪ, ಇನ್ನೊಂದು ತಿನ್ನೋಣ. ಇದೇ ಒಳಗೆ ಐತೆ ಅಂತ ಅಂದ್ಲು, ಒಂದು ಇಲ್ಲ ಇಲ್ಲಿ. ಆ
ಏನತ್ತೆ ಕರೆದ್ರಲ್ಲ?
ಒಬ್ಬಟ್ಟು ಒಳಗೈತೆ ಅಂದಲ್ಲ ಸನ, ಒಂದು ಇಲ್ಲ ಇಲ್ಲಿ.
ಅಯ್ಯೋ ಅತ್ತೆ, ನಾನು ಅಲ್ಲೇ ಇಟ್ಟಿದ್ದೆ ಅತ್ತೆ, ಬಿಸಿಯಾಗಿತ್ತಲ್ಲ ಒಬ್ಬಟ್ಟು, ತಣ್ಣಗಾಗ್ಲಿ ಅಂತ ಬಟ್ಟೆ ಮೇಲೆ ಹಾರಾಕಿದ್ದೆ. ಅಯ್ಯೋ ಬೆಕ್ ಬಂದ್ ತಿನ್ಕೊಂಡ್ ಹೋಗ್ಬಿಟ್ಟಿದೆ ಅನ್ಸುತ್ತೆ ಅತ್ತೆ, ನಾನು ಅಡ್ಗೆ ಮನೆ ಕಡೆ ಬರ್ಲೇ ಇಲ್ಲ.
ಹೌದಾ, ನನಗೆ ಗೊತ್ತಿಲ್ದಂಗೆ ಒಬ್ಬಟ್ಟು ತಿನ್ನಂತ ಬೇಕು ಯಾವ್ದು ಇರ್ಬೋದು? ಹ್ಞೂ ಸರಿ ಆಯ್ತು, ಮುಚ್ಚಿಟ್ಟು ಹೋಗೋದಲ್ವಾ ಸನ? ಆಮೇಲೆ ವಿಚಾರಿಸ್ಕೊಂತೀನಿ.
ಅತ್ತೆ ನಾನು ಸ್ವಲ್ಪ ನಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬರ್ತೀನತ್ತೆ.
ಇವಾಗ ಏನಕ್ಕೆ ಹೋಗ್ತೀಯಾ?
ಏನಿಲ್ಲ ಅತ್ತೆ, ಅಮ್ಮರ ಮನೆದೊಂದು ಬಾಕ್ಸ್ ಇತ್ತು, ಖಾಲಿ ಬಾಕ್ಸ್ ಇನ್ನೇನ್ ಕೊಡೋದು ಅಂತ ಒಬ್ಬಿಟ್ಟು ಮಾಡಿದ್ನಲ್ಲ, ಎರಡೇ ಎರಡು ಹಾಕೊಂಡು ತಗೊಂಡ್ ಹೋಗ್ತಾ ಇದೀನತ್ತೆ, ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ ಹೌದಾ, ಸರಿಮ್ಮ, ತಗೊಂಡೋಗಿ ಕೊಟ್ಟು ಬರೋ.
ಹಾ ಸರಿ ಅತ್ತೆ.
ಒಂದು ನಿಮಿಷ, ಗ್ಲಾಸ್ ನೀರು ತಂದು ಕೊಟ್ಬಿಟ್ಟು ಹೋಗಮ್ಮ.
ಹಾ, ಸರಿ ಅತ್ತೆ.
ಅದೇನ ಬ್ಯಾಗ್ ಹಿಡ್ಕೊಂಡು ಓಡಾಡ್ತೀಯಲ್ಲಮ್ಮ, ಕೊಡಮ್ಮ ಇಲ್ಲಿ. ಆಯ್ತಮ್ಮ, ಒಂದು ಲೋಟ ನೀರು ತಗಮ್ಮ. ಯಾಕೋ ನಿನ್ ಮೇಲೆ ಅನುಮಾನ. ಎಷ್ಟು ಇಟ್ಕೊಂಡಿದ್ದಾಳೆ ಒಬ್ಬಟ್ಟು ನೋಡ್ಬೇಕು.